ಚಾ ಲಗು ಲಗು ಕುಡಿದು ಕೊಡ್ರಿ. ಎಷ್ಟೊತ್ತು ಮಾಡ್ತೀರಿ ಕುಡಿಯಾಕ?
ಕುಡಿತೇನ್ ಬಿಡ ಮರೇಳ, ಒಂದ್ ಕಪ್ ಚಾ ಕುಡಿಯಾಕೂನು ಪುರ್ಸೊತ್ ಮಾಡೋದಿಲ್ಲಲ್ಲ, ಸುಡಾತದ.
ಅಂದಂಗ ನಿಮ್ಮ ತಂಗಿ ಮಕ್ಳು ಬರಾತಾರಂತ್ರಿ.
ಹೌದಾ? ಯಾವಾಗ ಬರತ್ತಾರಂತ?
ಆಗಲ್ ಫೋನ್ ಮಾಡಿದ್ರ ಬಸ್ ಹತ್ತೀವಿ ಅಂಥೇಳಿ, ಮತ್ತು ಒಂದು ತಾಸು ಆತು ಬರ್ತಾರೇನು.
ಬರ್ಲಿ ಬರ್ಲಿ, ತಗೋ ತಗೋ, ಕುಡ್ದಿದ್ದ ಆತ್ ನೋಡ, ತಗೊಂಡು ಒಳಗೆ ಹೊಕ್ಕೇನ ಇಲ್ಲೇ ಇಡ್ತೇನು?
ತಗೊಂಡು ಒಳಗೆ ಹೊಕ್ಕನ್ರಿ, ಇಲ್ಲೆಲ್ಲಿ ಇಡ್ಲಿ, ಹಿರಿಬೇಕವು ಬ್ಯಾಸಿಗೊಂದು.
ಮೊದ್ಲು ತಗೊಂಡು ಹೋಗೋ ತಾಯಿ ನೀನು, ನಿನ್ನ ಟಾರ್ಚರ್ ನನಗೆ ತಡ್ಯಾಕ ಆಗವಲ್ದಲ್ಲಿ. ಏನ್ ಹಿಂಸೆ ಕೊಡ್ತೀಯ ನೀನು?
ಏನು ಲಗು ಲಗು ಚಾ ಕುಡ್ರಿ ಅನ್ನೋದು ತಪ್ಪನ ನಿಮ್ಗೆ? ಒಂದು 10 ತಾಸು ಇಟ್ಕೊಂಡು ಕುಂತು ಬಿಡ್ತೀರಿ.
ಆತ್ ಹೋಗ.
ಎಣ್ಣ, ಆರಾಮದಿ?
ಹ್ಞೂ, ಬಾ ಬಾ, ಆರಾಮದೀವಿ. ಈಗ ಬಂದ್ರಿನ?
ಹ್ಞೂ ಅಣ್ಣ, ಈಗ ಬಂದೇವು ನೋಡು. ಒಂದಿಟ್ಟು ಬಸ್ ಲೇಟಾಗಿ ಸಿಕ್ತ, ಅತ್ತಿಗೆ ಫೋನ್ ಮಾಡಿದ್ದೆ ಬರಾತೀವಿ ಅಂತ ಹೇಳಿ.
ಹಾ, ಅಂದ್ಲು ಈಗ ಬರಾಕತ್ತಾರ ಅಂಥೇಳಿ ಅಂದ ಒಳಗೆ ಹೋಗ್ಯಾಳ, ನೀವು ಬಂದಿ ನೋಡು. ಏ ಪಾರು, ಪಾರು.
ಓರಿ.
ಏ ಸುಮಾ ಬಂದಾಳ ನೋಡ.
ಆಗಲೇ ಬಂದ್ರಾ ಇವರು? ನಾನು ಮುಂದೆ ಇನ್ನೂ ಅರ್ಧ ತಾಸು ಲೇಟ್ ಆಕತ್ತಿಂದಿದ್ರಲ್ಲ, ಅದೇನು ಹಾರ್ಕೊಂಬಂದ್ರ ತೂರ್ಕೊಂಬಂದ್ರ ಓಡ್ಕೊಂಬಂದ್ರ ಒಂದು ಗೊತ್ತಾಗ್ಲಿಲ್ಲ. ಅಂತೂ ಇಂತೂ ಬಂದ್ರಲ್ಲ. ಹ್ಞೂ ಹ್ಞೂ ಬಂದ್ರೆ ಇನ್ನು ಕಿಟಿ ಕಿಟಿ, ಇನ್ನು ನೆಮ್ಮದಿ ಅನ್ನೋದೇ ಇರೋದಿಲ್ಲ ಜನ್ಮಕ್ಕೆ. ಹ್ಞೂ.
ಏ ಪಾರು, ಏನ್ ಗೊಣಗಾಕತ್ತಿ ಒಬ್ಬಾಕೆ?
ಏನಿಲ್ಲ, ಎಷ್ಟು ಲಘು ಬಂದಾರ ನೋಡು, ಬಸ್ ಲಘು ಸಿಕ್ಕತಿ ಅಂತೇಳಿ ಅನ್ಕೊಂತ ಬಂದೆ.
ಹಾ, ಹೌದನಾ?
ಅತ್ಗಿ ಆರಾಮದಿರೇನ? ಹ್ಞೂ, ಆರಾಮದೀವಿ ಸುಮ್ಮ, ನೀವು ಆರಾಮದಿರಿ? ಈಗ ಹೆಂಗದಾಳ ದೀಪಾ?
ನಾನು ಆರಾಮದೀನತ್ತಿ, ನೀವ್ ಹೆಂಗದಿರಿ?
ಯವ್ವ, ನಾವು ಆರಾಮದೇವ್ವ.
ಮಾಮಾರ್ ಹೆಂಗದಾರ? ಕಾಣ್ಸವಲ್ರಿ?
ಅವ್ರೆಲ್ಲಿ ಇರ್ತಾರ ಇವ, ಎಲ್ಲಾರ ಅಡ್ಡಾಡಕ್ ಹೋಗಿರ್ತಾರ.
ಹೌದನ ಮಾಮ, ನಮ್ಮ ಮನ್ಯಾಗ ಅದಾರನ ಅಂತ ಕೇಳ್ದೆ.
ಬರ್ರಿ, ಒಳಗೆ ಬರ್ರಿ, ಕೈಕಾಲು ತೊಳ್ಕೊಂಡು. ಹ್ಞೂ ಅತ್ತಿಗೆ, ಕೈಕಾಲು ತೊಳ್ಕೊಂಡು ಬರ್ತೇನೆ. ಅವೆಲ್ಲಿ ಕಾಣ್ಸಾವಲ್ಲ? ಈಗ ಸಾಲಿಂದ ಬಂದ್ರ, ಬಂದವ್ರ ಕೈಕಾಲು ತೊಳ್ಕೊಂಡ್ರೆ ಏನೋ ಕೆಲಸ ಐತೆ ಅಂತ ಹೊರಗೆ ಹೋಗ್ಯಾರ, ಬರ್ಬೋದು ಹೇಳಿ ಈಗ. ಏನ ಆಕಿ ಕೆಲಸ ನೀನು ಕೊಡಿಸ್ತೇನೆ ಅನ್ನಕತ್ತಾಳಂತಲ್ಲ.
ಹೌದಾ ಅತ್ತಿ? ಇನ್ ನೀವು ಕೆಲ್ಸಕ್ಕೆ ಹೋಗ್ತೀರ ಹಂಗಾರ?
ಇನ್ನೂ ಏನಿಲ್ಲ ಯವ್ವ, ನಿಮ್ಮಮ್ಮ ಬಿಟ್ಟ ಮ್ಯಾಗ ನನ್ನ ಸೇರಿಸ್ಬೇಕಂತ ಅಂದಿರದಿ. ಆಕಿದು ಇನ್ನೂ 6 ತಿಂಗಳೈತಿ. 6 ತಿಂಗಳು ಮುಗಿದ ಮ್ಯಾಗ ನನ್ನ ಹೋಗಿ ಸೇರ್ಸೋರು ಅವರು. ಹೋಗ್ಲಿ ಬಿಡ ಅತ್ತಿಗೆ, ಏನು ಮತ್ತು 6 ತಿಂಗಳಲ್ಲ, ಈ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಬರ್ತೈತಿ. ಹೋಗ್ರಿ, ಮನ್ಯಾಗಿದ್ದರೆ ಏನು ಮಾಡ್ತೀರಿ? ಅವನ ಕೆಲಸ ಮಾಡಿದ್ರೆ ನಿನಗೂ ಒಂದಿಟ್ಟು ಸಹಾಯ ಆಕತಿ ಮನೆಗೆ. ಹ್ಞೂ, ನಾನು ಅದನ್ನ ಅನ್ಕೊಂಡು ನಿಮ್ಮ ಅಣ್ಣನ ಕೇಳಿದೆ ನೋಡು, ಹೋಗಿ ನಿನ್ಗೆ ಇಷ್ಟ ಆದ್ರೆ ಅಂದಾರ. ನಾನು ಹೋಕ್ಕೇನಿ. ಹೆಂಗೂ ಮಕ್ಕಳು ದೊಡ್ಡವಾಗ್ಯಾವ, ಅವ್ರಿಗೆ ಮದ್ವೆ ಮಾಡ್ಬೇಕಲ್ಲ, ಮತ್ತು ರೊಕ್ಕ ಹೊಂದಿಸ್ಬೇಕು.
ಏನು ಬಿಡ ಅತ್ತಿಗೆ, ಗಂಡ್ಮಕ್ಳು ಅದಾರ, ಎದಕ್ಕೆ ಯೋಚನೆ ಮಾಡ್ತಿದ್ದಿ? ಇವಾಗ ಗಂಡ್ಮಕ್ಳಿಗೆ ಕನ್ಯೆನ ಸಿಗೋಲ್ವಲ್ಲ ಇವ ಸುಮ್ಮ, ಹಾಗಾಗಿ ಯೋಚನೆ. ಇಲ್ಲಾಂದ್ರೆ ಏನು ಯೋಚನೆ ಇಲ್ಲ ಬಿಡು. ಕಂಕಣ ಬಲ ಕೂಡಿ ಬಂತಂದ್ರೆ ತಡ ಆಗೋದಿಲ್ಲ. ಕೂಡ್ಸೋದು ನಮ್ಮ ಕೈಯಿಂದಿಲ್ಲಲ್ವ, ದೇವ್ರ ಇಚ್ಛೆ.
ಆತ ಆತ, ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ತೀನಿ, ಒಳಗೆ ಕರ್ಕೊಂಡು ಹೋಗ್ತೀಯ.
ಏ ಬಾರ್ಲಿ ದೀಪ, ಬರ್ರಿ. ಬಾ ಸುಮ್ಮ, ಕಾಯಿ ಕಾಲು ತೊಗೊಂಡು ಬರ್ರಿ. ಚಾ ಮಾಡೀನಿ, ಹಾಕಿ ಕೊಡ್ತೀನಿ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಭಾವಿಸ್ತೇನೆ. ನಾ ಹೇಳಿದ್ನೆಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಕ್ಯಾರೆಕ್ಟರ್ಗಳನ್ನ ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳಿ. ಈಕಿ ನಮ್ಮ ಅತ್ತಿ ಮಗಳು ಸುಮಾ ಅಂತ ಹೇಳಿ, ಆಕಿ ಮಗಳು ಆಕಿ ದೀಪಾ ಅಂತೇಳಿ. ಇನ್ನೊಂದು ಹುಡುಗ ಐತಿ, ಅದು ಇನ್ನೂ ಕ್ಯಾರೆಕ್ಟರ್ ಬಂದಿಲ್ಲ. ಆ ಕ್ಯಾರೆಕ್ಟರ್ ಬಂದಮೇಲೆ ಅದನ್ನು ಪರಿಚಯ ಮಾಡಿಸ್ಕೊಡ್ತೀನಿ. ಇನ್ನು ನಮ್ಮ ಅತ್ತಿ ಕ್ಯಾರೆಕ್ಟ್ರನ್ನೂ ಸಹ ಪರಿಚಯ ಮಾಡಿಕೊಟ್ಟಿಲ್ಲ. ಕ್ರಮೇಣ ಅದು ಕ್ಯಾರೆಕ್ಟ್ರ್ ಅದು ಡೈಲಾಗ್ ಬಂದಂಗೆಲ್ಲ ನಾನು ಪರಿಚಯ ಮಾಡಿಕೊಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡ್ರಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you.